Hi friends, welcome to Kundapra Henmakla Lifestyle. Friends, ಈ ಹಿಂದೆ ನಾವು ಸಾಲಿಗ್ರಾಮದ ನರಹರಿ ಶೆಣೈ ಅವರು ಮಾಡುವ ಗರಿ ಗರಿ ಉಪ್ಕರಿ ಹಾಗೂ ಸಾಂಪ್ರದಾಯಿಕ ಶೈಲಿಯ ಗೂಡು ದೀಪದ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ವಿ. ಆ ವಿಡಿಯೋ ನೋಡಿದವರಿಗೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ, ನೋಡಬಹುದು. ಇವತ್ತಿನ ವಿಡಿಯೋದಲ್ಲಿ ನರಹರಿ ಅವರು ಮನೆಯಲ್ಲೇ ಎನ್ವಲಪ್ ಕವರ್ ಹೇಗೆ ತಯಾರು ಮಾಡುವುದು ಅಂತ ತೋರಿಸಿಕೊಡಲಿದ್ದಾರೆ. ಅವರು ಹೇಗೆ ಕವರ್ ತಯಾರಿಸುತ್ತಾರೆ ಅಂತ ನೋಡೋಣ ಬನ್ನಿ.
ನಮಸ್ಕಾರ ಎಲ್ರಿಗೂ. ಯಾಕೆ ಬಂದಿದ್ದೇನೆ ಅಂತ ಹೇಳಿದರೆ, ಹೋದ ವರ್ಷ ನಾವು ಕುಂದಾಪುರ ಹೆಣ್ಮಕ್ಳ ಲೈಫ್ ಸ್ಟೈಲ್ ಇವರ ವತಿಯಿಂದ ಗೂಡುದೀಪ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೇನೆ. ಅದನ್ನು ಅವರು ತುಂಬ ಪ್ರಚಾರ ಕೊಟ್ಟು ತುಂಬ ಲೈಕ್ಗಳು ಬಂದಿದೆ. ಹಾಗೆ ಮನೆಯಲ್ಲೇ ಎನ್ವಲಪ್ ಕವರ್ ತಯಾರು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾನೀಗ ತೋರಿಸ್ಕೊಡ್ತೇನೆ. ದಯವಿಟ್ಟು ಎಲ್ಲರೂ ಕಲೀರಿ, ಆದಷ್ಟು ಇದನ್ನು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಆದಷ್ಟು ಪ್ರಚಾರ ಕೊಡಿ. ಯಾಕಂದರೆ ಎಲ್ಲರಿಗೂ ಇದು ಯೂಸ್ ಆಗಬೇಕು ಅಂತ ನಾನು ಇದನ್ನೀಗ ಲೈಫ್ ಸ್ಟೈಲಲ್ಲಿ ಮಾಡ್ತಾಯಿದ್ದೇನೆ. ಲೈಫ್ ಸ್ಟೈಲ್ನ ಅವರ ಸಹಕಾರದಿಂದ ನಾನೀಗ ಇದನ್ನು ಎನ್ವಲಪ್ ಕವರ್ ತಯಾರು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ, ನೋಡ್ಕೊಳ್ಳಿ. ಆಮೇಲೆ ಖಾಲಿ ನೋಡಿಕೊಂಡ್ರೆ ಸಾಕಾಗೋದಿಲ್ಲ, ದಯವಿಟ್ಟು ನೀವು ಅದನ್ನು ಮನೆಯಲ್ಲೇ ಮಾಡಿ ಆಮೇಲೆ ಆದಷ್ಟು ಕೊಡಬೇಕು, ಆದಷ್ಟು ಜನರಿಗೆ ಇದನ್ನು ತಲುಪಿಸ್ಬೇಕು ಅನ್ನೋದು ಇದು ನನ್ನ ಒಂದು ಅಪೇಕ್ಷೆ. ಈಗ ನೋಡಿ, ತಯಾರು ಮಾಡ್ತಾ ಇದ್ದೀನಿ ನೋಡಿ. ಇದು drawing sheet, full drawing sheet ಕಾಣುತ್ತಾ? ಫುಲ್ ಕಾಣುತ್ತಾ? Full drawing sheet. ಒಂದು ಡ್ರಾಯಿಂಗ್ ಶೀಟ್ ತಗೊಂಡು ನೋಡಿ ಏನೇನು ಬೇಕು ನಮಗೆ ನೋಡಿ. ಇಷ್ಟುದ್ದ ಒಂದು ಸ್ಕೇಲ್ ಅಂದರೆ 24 ಇಂಚ್ ಅಂದರೆ 2 ಫೀಟ್, 2 ಫೀಟ್ ಸ್ಕೇಲ್ ಇದು. ಆಮೇಲೆ 1 ಫೀಟ್ ಸ್ಕೇಲ್ ಕಬ್ಬಿಣದ್ದು ಇದು. ಆಮೇಲೆ ಕತ್ರಿ, ಆಮೇಲೆ ಫೆವಿಕಾಲ್. ಇಷ್ಟಿದ್ರೆ ಇಂಥದ್ದು ಒಂದು ಎನ್ವಲಪ್ ಕವರ್ ತಯಾರು ಮಾಡ್ಬೋದು ನೋಡಿ. ಭಾಳ ಸ್ಟ್ರಾಂಗ್ ಆಗಿರ್ತದೆ, ಗಟ್ಟಿ ಮುಟ್ಟಾಗಿರ್ತದೆ. ಯೂಸ್ ಮಾಡೋರಿಗೆ ಭಾಳ ಖುಷಿ ಆಗುತ್ತೆ ನೋಡಿ. ಡ್ರಾಯಿಂಗ್ ಶೀಟ್ ನೋಡಿದ್ರಿ ಈಗ. ಅದರಲ್ಲಿ ಡ್ರಾಯಿಂಗ್ ಶೀಟ್ನಲ್ಲಿ ಮೊದಲು ಒಂದು ಸೈಡಿನ 6 ಇಂಚ್ ಪೇಪರನ್ನು ನಾವು ಕಟ್ ಮಾಡಬೇಕಾಗತ್ತೆ.
6 ಇಂಚ್ ಪೇಪರನ್ನು ನಾವು ಮೊದಲು ಕಟ್ ಮಾಡಿ ತೆಗಿಬೇಕಾಗತ್ತೆ, ಇಲ್ಲಾಂದರೆ ಆ ಸೈಜ್ ಕವರ್ ಆಗೋದಿಲ್ಲ. ಇದು ಈ 6 ಇಂಚ್ ಪೇಪರ್ ನಮಗೆ ವೇಸ್ಟೇಜ್ ಅಲ್ಲ. ಆಮೇಲೆ ಇದನ್ನು ಮಧ್ಯೆ ಕಟ್ ಮಾಡಿ ಪುನಃ ಜಾಯಿಂಟ್ ಮಾಡಿ ನೋಡಿ, ಇದನ್ನು ಪುನಃ ಜಾಯಿಂಟ್ ಮಾಡಿ ಪುನಃ ಕವರ್ ಮಾಡ್ಬೋದು. ನೋಡಿ, ಇಲ್ಲಿ ಜಾಯಿಂಟ್ ಕಾಣ್ತಾ ಇರ್ಬೋದು ನಿಮಗೀಗ. ನೋಡಿ, ಜಾಯಿಂಟ್ ಕಾಣ್ತಾ ಇದೆಯಲ್ಲ, ಈ ಜಾಯಿಂಟನ್ನು ಮಾಡಿ ಪುನಃ ಇದನ್ನು ಇಡೀ ಒಂದು ಕವರ್ ಮಾಡ್ಬೋದು. ನೋಡಿ, ಫಸ್ಟ್ ಅದನ್ನು 6 ಇಂಚನ್ನು ನಾನೀಗ ಕಟ್ ಮಾಡಿ ತೋರಿಸ್ತೇನೆ. ಈ 6 ಇಂಚ್ ಯಾಕೆ ಕಟ್ ಮಾಡೋದಂದರೆ ವೇಸ್ಟೇಜ್ ಬರೋದಿಲ್ಲ ಅನ್ನೋ ಉದ್ದೇಶಕ್ಕೆ 6 ಇಂಚ್ ಕಟ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಇದು 2 ಪೀಸ್ ಆಗುತ್ತೆ ಈಗ. ನೋಡಿ, ಇಡೀ ಡ್ರಾಯಿಂಗ್ ಶೀಟ್ನಲ್ಲಿ 6 ಇಂಚಿದು ಒಂದು ಪೀಸು, ಆಮೇಲೆ 2 ಇದನ್ನು ಬೇರೆ ಬೇರೆ 2 ಪೀಸ್ ಆಯಿತು. 2 ಪೀಸನ್ನು ಪುನಃ ಸರಿಯಾಗಿ ಇಟ್ಕೊಂಡು ನೋಡಿ, ಈಗ ಚೌಕಾಕಾರದ 4 ತುಂಡಾಯಿತು. ಚೌಕಾಕಾರದ 4 ತುಂಡು ನೋಡಿ, ಚೌಕಾಕಾರದ 4 ತುಂಡಾಯಿತು. ಟೋಟಲ್ ನೋಡಿ, ಇದು 6 ಇಂಚಿದ್ದು ಮಧ್ಯೆ ಕಟ್ ಮಾಡಿದರೆ ಇದನ್ನು ತುಂಡು ಮಾಡಿಕೊಂಡ್ರೆ ನೋಡಿ, ಆಮೇಲೆ ಹೀಗೆ ಗಮ್ನಲ್ಲಿ ಜಾಯಿಂಟ್ ಮಾಡ್ಕೊಳ್ಬೇಕು. ಜಾಯಿಂಟ್ ಮಾಡ್ಕೊಳ್ಳೋದು ನೋಡಿ, ಪುನಃ ಚೌಕಾಕಾರದ್ದಾಯಿತು. ಆವಾಗ ತೋರಿಸಿದ ಹಾಗೆ ಇದು ನೋಡಿ ಜಾಯಿಂಟ್ ಮಾಡಿ ಒಂದು ಇಡೀ ಕವರ್ ಮಾಡಲಿಕ್ಕಾಗತ್ತೆ. ಟೋಟಲ್ ಒಂದು ಡ್ರಾಯಿಂಗ್ ಶೀಟ್ನಲ್ಲಿ ಒಟ್ಟಿಗೆ ಐದು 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 ಎನ್ವೆಲಪ್ ಕವರ್ ಆಗುತ್ತೆ. ಆಮೇಲೆ ಸಣ್ಣ ಸ್ಕೇಲ್ ತಗೊಂಡು ಸಣ್ಣ ಸ್ಕೇಲ್ ತಗೊಂಡು ಒಂದು ಸ್ವಲ್ಪ ಫಸ್ಟ್ ಪ್ರಥಮ ಹೀಗೆ ಫೋಲ್ಡ್ ಮಾಡಿಕೊಂಡ್ರೆ ಮಾಡ್ಕೊಳ್ಳೋದು. ಆಮೇಲೆ ಒಂದೇ ಸೈಜಿಗೆ ಬರಬೇಕು ಅಂದರೆ ಕಟಿಂಗ್ ಮಾಡಿದ ಮೇಲೆ ನೋಡಿ, ಇದನ್ನು ಒಂದು ಕವರ್ ರೆಡಿ ಆಗಿದ್ದ ಕವರ್ ಏನಿದೆ ಈ ಥರ ಮಾಡಿ ನೋಡಿ. ಆಮೇಲೆ ಇದನ್ನು ಇಟ್ಟು ಪುನಃ ಫೋಲ್ಡ್ ಮಾಡಿದರೆ ಒಂದೇ ಸೈಜ್ ಕವರ್ಗಳು ಆಗ್ತವೆ ಈ ಥರ ಮಾಡಿದಾಗ. ಈ ಥರ ಮಾಡಿ ಕಲರ್ ಚೇಂಜ್ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ಇಂಥದ್ದೊಂದು ಅಳತೆ ಇಟ್ಕೊಂಡ್ರೆ ಒಳ್ಳೆಯದು, ಒಂದೇ ಥರ ಬರುತ್ತೆ. ಈ ಥರ ಮಾರ್ಕ್ ಮಾಡ್ಕೊಳ್ಳೋದು. ಇದು ತಲೆ, ಇದು ಬುಡ. ಬುಡದಲ್ಲಿ ಸ್ವಲ್ಪ ಅಂದಾಜಲ್ಲಿ ಎಷ್ಟು ಸಣ್ಣದ ರೀತಿಯಲ್ಲಿ ಮಾರ್ಕ್ ಮಾಡಿ ಆಮೇಲೆ ನೋಡಿ ಒಂದು ಸ್ವಲ್ಪ ಇಲ್ಲಿಂದ ಮಾರ್ಕ್ ಮಾಡಿದ್ದರಿಂದ ಇಲ್ಲಿಗೆ, ಆಮೇಲೆ ಇದು ನೋಡ್ಕೊಳ್ಳಿ. ಆಮೇಲೆ ಮಾರ್ಕ್ ಮಾಡೋದು ಕಾಣುತ್ತಲ್ಲ, ಅದೇ ಆ ಮಾರ್ಕ್ ಮಾಡೋದಲ್ಲಿ ಈ ಥರ ಕಟಿಂಗ್ ಮಾಡಿಕೊಂಡ್ರೆ ನೋಡಿ, ಈ ಥರ ಕಟಿಂಗ್ ಮಾಡಿಕೊಂಡಾಗ ಇಲ್ಲಿ ಎನ್ವೆಲಪ್ ಕವರ್. ಹಾಂ, ಆಮೇಲೆ ನೋಡಿ ಈ ಥರ ನೋಡಿ ಕವರ್ ರೆಡಿ ಆಗಿದೆ, ಆಲ್ಮೋಸ್ಟ್ ರೆಡಿ ಆಗಿದೆ. ಆಮೇಲೆ ನೋಡಿ ನೋಡಿ ಈ ಥರ ಟೇಬಲ್ ಇದ್ರೆ ಅನುಕೂಲ. ನೋಡಿ ಇಷ್ಟೇ ಸಣ್ಣಕ್ಕೆ ಈ ರೀತಿ ಒಂದು ಲೈನಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ ಫೆವಿಕಾಲು. ಇದು ಬುಡಕ್ಕೆ ಈ ಥರ ಮಾಡ್ಕೊಂಡ್ರೆ ಅದನ್ನು ಅಂಟಿಸಿದ್ರೆ ಆಯಿತು. ನೋಡಿ ಎನ್ವಲಪ್ ಕವರ್ ರೆಡಿ.
ಆಮೇಲೆ ನೋಡಿ, ನಾನು ಒಂದಿಷ್ಟು ಮಾಡಿದ್ದನ್ನು ತೋರಿಸ್ತಾನೆ. ಒಂದೇ ಥರ ಅಳತೆ ಇಟ್ಕೊಳ್ಳದೇ ಇದ್ದರೆ ನೋಡಿ ಈ ಥರ ಹೆಚ್ಚು ಕಡಿಮೆ ಆಗುತ್ತೆ. ಒಂದೇ ಥರ ಅಳತೆ ಇಟ್ಕೊಂಡಾಗ ನೋಡಿ ಸರಿ ಆಗುತ್ತೆ. ನೋಡಿ, ಇದಿಷ್ಟು ನಾನೀಗ ಮಾಡಿದ್ದು, ಆಲ್ರೆಡಿ ಮಾಡಿದ್ದು. ಆಮೇಲೆ ಇದು ದೊಡ್ಡ ಇದು ಎನ್ವಲಪ್ ಕವರ್. ಆಮೇಲೆ ಇದು ನೋಡಿ, ಇದು A4 size paper ಏನಿದೆ ಅದರಲ್ಲಿ ಮಾಡಿದ್ದು ಸಣ್ಣ ಎನ್ವಲಪ್ ಕವರ್. ಇದಕ್ಕೆ ಇದು ಹೆಚ್ಚು ಕಡಿಮೆ ಮುಯಿ ಎಲ್ಲ ಹಾಕ್ಲಿಕ್ಕೆ ಅನುಕೂಲ ಆಗುತ್ತೆ ನೋಡಿ. ಮನೇಲೇ ಮಾಡಿಕೊಂಡು ಮದುವೆ ಮುಂಜಿ ಇದಕ್ಕೆಲ್ಲ ಹೋಗಬೇಕಾದ್ರೆ ಇದನ್ನು ಮುಯಿ ಕವರ್ ಆಗಿ ಇದನ್ನು ಯೂಸ್ ಮಾಡ್ಲಿಕ್ಕೆ ಆಗತ್ತೆ ನೋಡಿ. ನೀವು ಮನೇಲೇ ತಯಾರು ಮಾಡಿ. ಮತ್ತು ಹೆಣ್ಮಕ್ಳು ಮತ್ತು ಹೆಂಗಸರು ಮನೇಲೇ ಏನು ಅಡುಗೆ ಮಾಡ್ತೀರಿ, ಟೈಮ್ ಇದ್ದಾಗ ಇಂಥದ್ದೆಲ್ಲ ಮಾಡಿದರೆ ಸ್ವಲ್ಪ ಏನೋ ಒಂದು ಸ್ವಲ್ಪ ಇದು ಅಂಗಡಿಗೆ ಕೊಟ್ಟರೆ ಇದನ್ನು ತಗೊಳ್ತಾರೆ ಹೆಚ್ಚು ಕಡಿಮೆ. ಅದನ್ನು ನೀವು ಅದು ರೇಟ್ ನೀವು ಫಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಾಡಿ ನೋಡಿ, ಇದನ್ನು ತಯಾರು ಮಾಡಿ, ದಯವಿಟ್ಟು ಎಲ್ರಿಗೂ ಪ್ರಚಾರ ಮಾಡಿ. ನೆಕ್ಸ್ಟ್ ಈಗ ಇದಾದ ಮೇಲೆ ಮುಂದಿನ ಸಲ ಈಗ ಇದರಲ್ಲೇ ಡ್ರಾಯಿಂಗ್ ಶೀಟ್ನಲ್ಲೇ ಗಿರ್ಗಿಟ್ಲಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾನೆ. ಅದರ ನಂತರ ಇನ್ನೊಂದಿದೆ, ಇನ್ನೊಂದು ಎಪಿಸೋಡ್ನಲ್ಲಿ, ಒಂದು ಎಪಿಸೋಡ್ನಲ್ಲಿ ಇದಾದರೆ ಎರಡನೇ ಎಪಿಸೋಡ್ನಲ್ಲಿ ಗಿರ್ಗಿಟ್ಲಿ, ನೆಕ್ಸ್ಟ್ ಎಪಿಸೋಡ್ನಲ್ಲಿ ಬಾಕ್ಸ್ ಕವರ್ ಮಾಡೋದು ಹೇಗೆ ಅಂತ, ಬಾಕ್ಸ್ ಎನ್ವೆಲಪ್ ಮಾಡೋದು ಹೇಗೆ. ಇದೀಗ ಫ್ಲ್ಯಾಟ್ ಆಗಿದೆ ಅಂದರೆ ಒಂದು ಎರಡು ಕವರ್ ಏನಾದರೂ ಮಾಡಿ ಪೋಸ್ಟ್ ಮಾಡ್ಬೋದು. ಬಟ್ ಬಾಕ್ಸ್ ಮಾಡೋದು ಹೇಗೆ, ಸ್ವಲ್ಪ ಹಿಂಗೆ ಅಗಲ ಬರುತ್ತೆ. ಅಗಲ ಬಂದಾಗ ನೋಡಿ ಈ ಥರ ಬಾಕ್ಸ್ ಕವರ್ ಮಾಡ್ಬೋದು, ಅದನ್ನು ಹೇಳ್ಕೊಡ್ತಾರೆ. ಬಾಕ್ಸ್ ಈ ಥರ ಬಾಕ್ಸ್ ಮಾಡೋದು ಹೇಗೆ ಅಂತ. ಇದೀಗ ಸಣ್ಣದು ಮಾಡಿದ್ದೇನೆ ಹಾಗೆ ನೋಡಿ, ಈಗ ಸಣ್ಣದಾಗಿದೆ. ಇದು ದೊಡ್ಡ ರೀತಿಯಲ್ಲಿ ಮಾಡೋದು ಹೇಗಂತ ಮುಂದಿನ ಸಲ ತೋರಿಸ್ಕೊಡ್ತೇನೆ. ಇದಕ್ಕೆ ನೀವು ಮಾಡಬೇಕಾದಿಷ್ಟೇ, ಆದಷ್ಟು ನಮ್ಮ ಕುಂದಾಪುರ ಹೆಣ್ಮಕ್ಳ ಲೈಫ್ ಸ್ಟೈಲನ್ನು ಇದನ್ನು ಆದಷ್ಟು ನೀವು ಪ್ರಚಾರ ಮಾಡಬೇಕು, ಆದಷ್ಟು ಶೇರ್ ಮಾಡ್ಕೊಳ್ಳಿ. ಆವಾಗ ಅವರಿಗೂ ಸಹ ಸ್ವಲ್ಪ ಆಸಕ್ತಿ ಬಂದು ಮುಂದಿನ ಸಲ ಗಿರ್ಗಿಟ್ಲಿನೋ ಅಥವಾ ಬಾಕ್ಸ್ ಕವರ್ ಇಂಥದ್ದನ್ನೆಲ್ಲ ಮಾಡಿ ತಯಾರು ಮಾಡಿ ನಿಮಗೆ ತೋರಿಸ್ಕೊಡ್ತಾರೆ. ನಾನು ತೋರಿಸ್ಕೊಡೋಕ್ಕೆ ನಾನು ತಯಾರಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಆದಷ್ಟು ನಮ್ಮ ಕುಂದಾಪುರ ಹೆಣ್ಮಕ್ಳ ಲೈಫ್ ಸ್ಟೈಲನ್ನು ಆದಷ್ಟು ಪ್ರೋತ್ಸಾಹ ಮಾಡಬೇಕು ಅಂತ ಎಲ್ಲರ ಹತ್ರ ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ನೋಡಿದ್ರಲ್ವಾ, ಈ ರೀತಿಯಲ್ಲಿ ನೀವು ಸಹ ಫ್ರೀ ಟೈಮ್ನಲ್ಲಿ ಸ್ವ ಉದ್ಯೋಗವನ್ನು ಮಾಡಿ ಎಂದು ಹೇಳುತ್ತಾ ನಮ್ಮ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.